ಪೃಥ್ವಿರಾಜ್ ಶೆಟ್ಟಿ ಎನ್ನುವ ವ್ಯಕ್ತಿ ಇದನ್ನು ಫೇಕ್ ಸರ್ಟಿಫಿಕೇಟ್ ಅನ್ನು ಇಶ್ಯೂ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಪರಿಶೀಲನೆ ಮಾಡಿದಾಗ ತಿಳಿದು ಬಂತು. ಅವರು
ಮಂಗಳೂರು ಮಹಾನಗರದಲ್ಲಿ ನಕಲಿ ಆಸ್ತಿ ತೆರಿಗೆ ನೋಂದಣಿ ಹಾಗೂ ಉದ್ದಿಮೆ ಪರವಾನಗಿ ಸರ್ಟಿಫಿಕೇಟ್ ಜಾಲ ಕಾರ್ಯಾಚರಿಸ್ತಾ ಇದೆ. ಮಧ್ಯವರ್ತಿಗಳು, ಏಜೆಂಟರಿಂದ ಮಂಗಳೂರು ಪಾಲಿಕೆಗೆ ಕೋಟ್ಯಾಂತರ ರೂಪಾಯಿ ವಂಚನೆ ಅನುಮಾನ ವ್ಯಕ್ತವಾಗಿದೆ. ಉದ್ಯಮಿಗಳಿಂದ ಟ್ರೇಡ್ ಲೈಸೆನ್ಸ್ ಹಾಗೂ ಆಸ್ತಿ ತೆರಿಗೆ ನೋಂದಣಿ ನವೀಕರಣಕ್ಕೆ ಹಣ ಸಂಗ್ರಹಿಸಿ ಭಾರೀ ವಂಚನೆ ಮಾಡಲಾಗಿದೆ. ಮಂಗಳೂರು ಪಾಲಿಕೆಯ ಅಸಲಿ ಸರ್ಟಿಫಿಕೇಟ್ಗಳನ್ನು ನಕಲಿ ಎಂದು ಸೃಷ್ಟಿಸಿ ಕೋಟಿ ಕೋಟಿ ಹಣ ಲೂಟಿ ಮಾಡಲಾಗಿದೆ. ಪಾಲಿಕೆಯ ಟ್ರೇಡ್ ಲೈಸೆನ್ಸ್ ಹಾಗೂ ಆಸ್ತಿ ತೆರಿಗೆ ನೋಂದಣಿ ನವೀಕರಣ ಸರ್ಟಿಫಿಕೇಟ್ ನಕಲಿ ಸೃಷ್ಟಿಯಾಗಿರುವುದು ಪತ್ತೆಯಾಗಿದೆ. ಏಜೆಂಟರುಗಳು ಬ್ರೋಕರ್ಗಳ ಮೂಲಕ ಸರ್ಟಿಫಿಕೇಟ್ ಮಾಡಿಸೋರಿದ್ರೆ ಎಚ್ಚರ ಎಚ್ಚರ. ಮಂಗಳೂರಿನ ದೇವಂಗ್ ಪಾಟೀಲ್ ಮತ್ತು ಬಾಲಕೃಷ್ಣ ಎಂಬುವರಿಗೆ ಏಜೆಂಟ್ ಒಬ್ಬನಿಂದ ನಕಲಿ ಸರ್ಟಿಫಿಕೇಟ್ ದೊರೆತಿದೆ. ಸಾವಿರಾರು ರೂಪಾಯಿ ಹಣ ಪಡೆದು ನಕಲಿ ಟ್ರೇಡ್ ಲೈಸೆನ್ಸ್ ಹಾಗೂ ಆಸ್ತಿ ತೆರಿಗೆ ಸರ್ಟಿಫಿಕೇಟ್ ಅನ್ನ ಏಜೆಂಟ್ ಪೃಥ್ವಿರಾಜ್ ಶೆಟ್ಟಿ ಮಾಡಿಕೊಟ್ಟಿದ್ದಾರೆ. ಪಾಲಿಕೆಯ ಸರ್ಟಿಫಿಕೇಟ್ ಮಾದರಿಯಲ್ಲೇ ಕಂಪ್ಯೂಟರ್ ತಂತ್ರಜ್ಞಾನ ಬಳಸಿ ಯಥಾವತ್ ನಕಲಿ ಸರ್ಟಿಫಿಕೇಟ್ ಸೃಷ್ಟಿ ಮಾಡಲಾಗಿದೆ. ಕಳೆದ 15 ವರ್ಷಗಳ ತೆರಿಗೆ ದಾಖಲೆಗಾಗಿ ಮಂಗಳೂರು ಪಾಲಿಕೆಗೆ ಬಂದಾಗ ಏಜೆಂಟ್ನ ಅಕ್ರಮ ಬಯಲಾಗಿದೆ. ಪೃಥ್ವಿರಾಜ್ ಶೆಟ್ಟಿ ನೀಡಿದ ಉದ್ಯಮ ಪರವಾನಗಿ ಹಾಗೂ ಆಸ್ತಿ ತೆರಿಗೆ ಸರ್ಟಿಫಿಕೇಟ್ ನಕಲಿ ಎನ್ನುವುದು ಬೆಳಕಿಗೆ ಬಂದಿದೆ. ಸದ್ಯ ವಂಚನೆಗೆ ಒಳಗಾದವರಿಂದ ಮಂಗಳೂರು ಮಹಾನಗರ ಪಾಲಿಕೆ ಕಮಿಷನರ್ ಹಾಗೂ ಬರ್ಕೆ ಠಾಣೆಗೆ ದೂರು ನೀಡಲಾಗಿದೆ. ಮಂಗಳೂರು ಪಾಲಿಕೆ ವ್ಯಾಪ್ತಿಯಲ್ಲಿ ಬರೋಬ್ಬರಿ 4,500 ಉದ್ದಿಮೆ ಪರವಾನಗಿ ನವೀಕರಣಕ್ಕೆ ಬಾಕಿ ಇದೆ. ಬಾಕಿ ಇರುವ ಉದ್ದಿಮೆ ಪರವಾನಗಿ ನವೀಕರಣದಲ್ಲಿ ನಕಲಿ ಸರ್ಟಿಫಿಕೇಟ್ ಜಾಲದ ಕೈವಾಡದ ಅನುಮಾನ ವ್ಯಕ್ತವಾಗಿದೆ. ಸದ್ಯ ಮಂಗಳೂರು ಮಹಾನಗರದ ಎಲ್ಲಾ ಉದ್ದಿಮೆಗಳ ಪರವಾನಗಿ ಪರಿಶೀಲನೆ ನಡೆಸಲಾಗುವುದು. ಇಂತಹ ಜಾಲದ ವಿರುದ್ಧ ಸಾರ್ವಜನಿಕರು ಜಾಗ್ರತೆ ವಹಿಸಬೇಕು ಎಂದು ಪಾಲಿಕೆ ಆಯುಕ್ತ ರವಿಚಂದ್ರ ನಾಯಕ್ ಹೇಳಿದ್ದಾರೆ.
ಪರವಾನಗಿ ರಿನ್ಯೂವಲ್ ಆಗಲಿಕ್ಕೆ ಬಾಕಿ ಇದೆ. ಅದನ್ನು ನಾವು ಪರಿಶೀಲನೆ ಮಾಡಿದ್ರೆ ಏನಾದರೂ ಫೇಕ್ ಆಗಿರೋ ಸಾಧ್ಯತೆ ಇದೆ ಅನ್ನೋ ಪರಿಶೀಲನೆ ಮಾಡಿ ಮುಂದಿನ ರೀತಿ ಕಾನೂನು ಕ್ರಮವನ್ನು ಕೈಗೊಳ್ತೇವೆ. ಆಮೇಲೆ ಮಂಗಳೂರು ಮಹಾನಗರ ಪಾಲಿಕೆಯ ಉದ್ದಿಮೆದಾರರಿಗೆ ನಾನೊಂದು ವಿಶೇಷ ಸೂಚನೆಯನ್ನು ನೀಡಲಿಕ್ಕೆ ಇಚ್ಛೆಪಡ್ತೇನೆ. ಈ ಒಂದು ತಮ್ಮ ತಮ್ಮ ಉದ್ದಿಮೆ ಪರವಾನಗಿಯನ್ನು ಕೂಡಲೇ ಪರಿಶೀಲಿಸಿಬಿಟ್ಟು ಅವ್ರಿಗೆ ಏನೇ ಕ್ಲಾರಿಫಿಕೇಶನ್ ಬೇಕು ಅಂತ ಹೇಳಿದ್ರೆ ಅವರು ಕೂಡಲೇ ನಮ್ಮ ಮಹಾನಗರ ಪಾಲಿಕೆಗೆ ಬಂದು ನಮ್ಮ ಅಧಿಕಾರಿಗಳಿಗೆ ಭೇಟಿ ನೀಡಿದಲ್ಲಿ ಅವರ ದಾಖಲೆಗಳು ಏನಾದರೂ ತಿದ್ದುಪಡಿ.